ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಯ ವಯೋಮಿತಿ ಹೆಚ್ಚಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಭಾರತ ಒಕ್ಕೂಟದ ವ್ಯವಸ್ಥೆಯಲ್ಲಿ ಹಲವು ರಾಜ್ಯಗಳಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಎಸ್ಸಿ, ಎಸ್ಟಿ, ಒಬಿಸಿ, ಸಾಮಾನ್ಯ ವರ್ಗ ಆಯಾ ವರ್ಗಗಳಿಗೆ ಒಂದೊಂದು ವಯೋಮಿತಿ ಆಗಿರುತ್ತೆ. ಮೂವತ್ತರಿಂದ ಮೂವತ್ತೈದು ವರ್ಷದ ಮೇಲೆ ಎಲ್ಲ ರಾಜ್ಯಗಳಲ್ಲಿಯೂ ಇದೆ. ಆದರೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೇಳು ವರ್ಷಗಳು ಮಾತ್ರ ಇದೆ. ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದ್ರೆ, ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಕೆಲವು ವರ್ಷಗಳಿಂದ ನೇಮಕಾತಿ ಆಗಿರುವುದಿಲ್ಲ. ಅದರಲ್ಲಿ ಕೆಎಸ್ಆರ್ಪಿ ನಾಲ್ಕು ವರ್ಷ, ಕೆಎಸ್ಐಎಸ್ಎಫ್ ಏಳು ವರ್ಷ, ಪಿಸಿ ಎಂಟು ವರ್ಷ ಆಗಿದೆ. ಆದ್ದರಿಂದ ಇತರ ರಾಜ್ಯಗಳಿಗೆ ಹೋಲಿಸಿದರೆ ನಮ್ಮ ರಾಜ್ಯದಲ್ಲಿ ವಯೋಮಿತಿ ಕಡಿಮೆ ಇದೆ. ಆದ್ದರಿಂದ ಸಾಮಾನ್ಯ ವರ್ಗಕ್ಕೆ ಮೂವತ್ತು ವರ್ಷ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಮೂವತ್ಮೂರು ವರ್ಷಕ್ಕೆ ಹೆಚ್ಚಿಸಿ ನಮ್ಮ ರಾಜ್ಯದಲ್ಲಿರುವ ನಿರುದ್ಯೋಗ ಸಮಸ್ಯೆಯನ್ನ ಬಗೆಹರಿಸಬೇಕು ಹಾಗೂ ಹಲವು ಗ್ರಾಮೀಣ ಭಾಗದ ಅಭ್ಯರ್ಥಿಗಳು ಪೊಲೀಸ್ ಇಲಾಖೆಯಲ್ಲಿ ಸೇರಲು ಅನುವು ಮಾಡಿಕೊಡಬೇಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಆಗ್ರಹಿಸಿದೆ.
ರಕ್ಷಣಾ ವೇದಿಕೆ ಹೋರಾಟಕ್ಕೆ, ನಾರಾಯಣಗೌಡರ ಹೋರಾಟಕ್ಕೆ, ಪ್ರವೀಣ್ ಕುಮಾರ್ ಅವರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ?
ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ನಾಲ್ಕು ವರ್ಷಗಳಿಂದ ಯಾವುದೇ ರೀತಿಯಾದಂಥ ಕ ಪೊಲೀಸ್ ಪೇದೆಗಳ ಒಂದು ನೇಮಕ ನೇಮಕಾತಿಗಳು ನಾಲ್ಕು ವರ್ಷದಿಂದ ಆಗಿಲ್ಲ. ಅದು ಒಂದು ವಿಚಾರ. ಇನ್ನೊಂದು ಮುಖ್ಯವಾಗಿ ವಯೋಮಿತಿ ವಿಚಾರವಾಗಿ ನಮ್ಮಲ್ಲಿ ಈಗ ಇಪ್ಪತ್ತ ಏಳು ವರ್ಷಕ್ಕೆ ವಯೋಮಿತಿಯನ್ನು ನಿಗದಿ ಮಾಡಿದ್ದಾರೆ. ಇಪ್ಪತ್ತೆಂಟು ವರ್ಷ ಆದಮೇಲೆ ತಮಗೆಲ್ಲ ಗೊತ್ತಿರೋ ಹಾಗೆ ಯಾರೂ ಕೂಡ ಪೊಲೀಸ್ ಇಲಾಖೆಗೆ ಪ್ರವೇಶ ಮಾಡೋಕ್ಕಾಗಲ್ಲ. ಬೇರೆ ರಾಜ್ಯಗಳಲ್ಲಿ, ಬೇರೆ ರಾಜ್ಯ ಅಂತ ಹೇಳಿದ್ರೆ ಯಾವುದೋ ದೂರದ ರಾಜ್ಯ, ಉತ್ತರ ಭಾಗದಲ್ಲಿರುವಂಥ ರಾಜ್ಯಗಳೆಲ್ಲ ತಮಿಳ್ನಾಡು ಆಗ್ಬೋದು, ಆಂಧ್ರ ಆಗ್ಬೋದು, ಮಹಾರಾಷ್ಟ್ರ ಆಗ್ಬೋದು, ಕೇರಳ ಆಗ್ಬೋದು, ಮತ್ತು ತೆಲಂಗಾಣ ಆಗ್ಬೋದು, ಮತ್ತು ಇತರೆ ನಮ್ಮ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿರುವಂಥ ಇತರೆ ರಾಜ್ಯಗಳಲ್ಲಿ ಮೂವತ್ತು ವರ್ಷ, ಮೂವತ್ತ್ಮೂರು ವರ್ಷ, ಮೂವತ್ತ್ನಾಲ್ಕು ವರ್ಷ, ಮೂವತ್ತೆಂಟು ವರ್ಷದ ತನಕ ವಯೋಮಿತಿ ಇದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತ ಏಳು ವರ್ಷ ಮಾತ್ರ. ಏನು ಎರಡು ಸಾವಿರದ ಏಳರಲ್ಲಿ ಆದಂಥ ಇಪ್ಪತ್ತ ಐದರಿಂದ ಇಪ್ಪತ್ತ ಏಳು ವರ್ಷಕ್ಕೆ ಎರಡು ವರ್ಷದ ಒಂದು ಅವಧಿಯನ್ನು ಹೆಚ್ಚಿಸಿದ್ರು. ಅದಾದ ನಂತರ ಇವತ್ತಿನ ದಿನ ಯಾವುದೇ ರೀತಿಯಾದಂಥ ವಯೋಮಿತಿಯನ್ನು ಹೆಚ್ಚಿನ ಹೆಚ್ಚಿಗೆ ಮಾಡಿಲ್ಲ. ಇವತ್ತಿನ ದಿನ ನಮ್ಮ ಗ್ರಾಮೀಣ ಭಾಗದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳು ಇವತ್ತಿನ ದಿನ ಪೊಲೀಸ್ ಇಲಾಖೆಗೆ ಕೆಲಸಕ್ಕೆ ಹೋಗಬೇಕು ಅಂತೇಳಿ ವಂಚಿತರಾಗ್ತಾ ಇದ್ದಾರೆ. ಯಾಕೆಂದರೆ ವಯೋಮಿತಿ ವಿಚಾರವಾಗಿ ಒಂದಷ್ಟು ಬಡಸ್ತನದಲ್ಲಿ ಇರ್ತಾರೆ ಮತ್ತು ಅವ್ರಿಗೆ ಒಂದು ಆರ್ಥಿಕ ವ್ಯವಸ್ಥೆ ಇರೋದಿಲ್ಲ. ಏನೋ ಕಷ್ಟಪಟ್ಟು ಇವತ್ತಿನ ದಿನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಭಾಳಷ್ಟು ಜನ ಪೊಲೀಸ್ ಇಲಾಖೆಗೆ ಹೋಗಬೇಕು ಅಂತ ಕನಸು ಕಂಡಿರುವಂಥ ಅಭ್ಯರ್ಥಿಗಳಿಗೆ ಇವತ್ತಿನ ದಿನ ಮೋಸ ಆಗ್ತಾ ಇದೆ. ಕನ್ನಡದ ಮುಖ್ಯಮಂತ್ರಿ, ಕನ್ನಡದ ಕನ್ನಡ ರಾಮಯ್ಯ ಅಂತ ನಾವೇನು ಕರಿತಾ ಇದ್ದೀವಿ, ನಮ್ಮ ಮೈಸೂರಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಕೂಡಲೇ ಒಂದು ಒಂದು ಈ ವಿಚಾರವಾಗಿ ಒಂದು ಒಂದು ಸೂಕ್ತವಾದ ಕ್ರಮವನ್ನು ಜರುಗಿಸಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯಿಸ್ತೀನಿ.